ಈ ಜಿಮ್ ಸಪ್ಲಿಮೆಂಟ್ಸ್ ಅಂತ ತಗೊಂತಾರೆ, ಇದು ಒಂದು ವೆರಿ ಕಾಮನ್ನು. ಹೋಗೋ ಯಂಗ್ಸ್ಟರ್ಸು ಈ ವಿ ಪ್ರೋಟೀನು ಅದರಲ್ಲಿ ಸಾಕಷ್ಟು ಬೇರೆ ಬೇರೆ ಒಂದು ವೆಲ್ನೆಸ್ ಫ್ಯಾಕ್ಟರ್ ಕೊಡೋದಕ್ಕೆ, ಒಳ್ಳೆ ಸ್ಟ್ಯಾಮಿನಾ ಕೊಡೋದಕ್ಕೆ, ಪವರ್ ಕೊಡೋದಕ್ಕೆ, ಮಸಲ್ ಡೆವಲಪ್ಮೆಂಟ್ಗೆ ಅಂತ ಈ ವಿ ಪ್ರೋಟೀನ್ ಡಬ್ಗಳು ಅಂತ ಮಾಡ್ತಾರೆ. ಹೊರದೇಶದಲ್ಲೇ ಎಷ್ಟು ಸಿಂಥೆಟಿಕ್ ಕೆಮಿಕಲ್ಸ್ ಹಾಕ್ತಾರೆ ಅಂತ ಇದರಲ್ಲಿ, ಅವನು ಅಂಥ ಒಳ್ಳೆ ಸ್ಟ್ಯಾಂಡರ್ಡ್ಸ್ ಇರೋ ದೇಶದಲ್ಲಿ ಡಿಟೆಕ್ಟ್ ಮಾಡೋಕ್ಕಾಗದೇ ಇರೋದು, ಇಲ್ಲಂತೂ ಯದ್ವಾ ತದ್ವಾ ಉಪಯೋಗಿಸ್ತಾರೆ. ಆ ವಿ ಪ್ರೋಟೀನ್ ಸಪ್ಲಿಮೆಂಟ್ಸ್ ತೊಗೊಳೋದ್ರಿಂದ ಸಾಕಷ್ಟು ಎಫೆಕ್ಟ್ ಆಗುತ್ತೆ ಬಾಡಿಗೆ. ಅದು ಒನ್ ಆಫ್ ದೆಮ್ ಎಫೆಕ್ಟ್ ಆಗೋದು ಸ್ಪರ್ಮ್ ಉತ್ಪತ್ತಿಗೆ. ಸೊ ಈ ಜಿಮ್ ಸಪ್ಲಿಮೆಂಟ್ಸು ಕೂಡ ಒಂದು ದೊಡ್ಡ ಒಂದು ಅನಾಹುತ ಕಾಸ್ ಮಾಡ್ತಾ ಇದೆ. ಈ ಯಂಗ್ಸ್ಟರ್ಸು ಪಾಪ ಒಳ್ಳೆ ಒಂದು ಫಿಸಿಕಲ್ ಮಸ್ಕ್ಯುಲರ್ ಲುಕ್ ಬೇಕು ಅಂದ್ಬಿಟ್ಟು ಜಿಮ್ಗೆ ಹೋಗ್ತಾ ಈ ವಿ ಪ್ರೋಟೀನ್ ಸಾಕಷ್ಟು ವೆಜಿಟೇರಿಯನ್ ಹುಡುಗರಿದ್ದಾರೆ. ಈ ಒಂದು ಪ್ರೋಟೀನು ಸಪ್ಲಿಮೆಂಟ್ ಆಗಲ್ಲ ಅಂದ್ಬಿಟ್ಟು ನಮ್ಮ ಆಹಾರದಲ್ಲೇ ಸಾಕಷ್ಟು ವೆಜಿಟೇರಿಯನ್ ಆಪ್ಷನ್ಸ್ ಇದೆ, ಒಳ್ಳೆ ಕಾಳುಗಳು ಅದೆಲ್ಲ ತಿನ್ನೋದು. ಬಟ್ ಈ ವಿ ಪ್ರೋಟೀನ್ ಅನ್ನೋದಕ್ಕೆ ಹಿಂದೆ ಹೋಗ್ತಾರೆ. ಅದರಲ್ಲಿ ಈ ಕಂಪನಿಗಳು ಬೇರೆ ಬೇರೆ ಥರದ ಸಿಂಥೆಟಿಕ್ ಪ್ರಾಡಕ್ಟ್ಸ್ ಹಾಕ್ಬಿಡ್ತಾರೆ ಆ ವೆಲ್ನೆಸ್ ಫೀಲಿಂಗಿಗೆ. ಸೊ ಅವು ಏನು ಮಾಡಿಬಿಡುತ್ತೆ ಅಂದರೆ ಅದು ಒಳಗಡೆಯಿಂದ ಸ್ಪರ್ಮ್ ಪ್ರೊಡಕ್ಷನ್ ಡ್ಯಾಮೇಜ್ ಮಾಡೋಕ್ಕೆ ಶುರು ಮಾಡುತ್ತೆ. ಇದು ಒಂದು ಎನ್ವಿರಾನ್ಮೆಂಟಲ್ ಫ್ಯಾಕ್ಟರ್ ಅಂತ. ಇವು ಸ್ವಲ್ಪ ಹುಷಾರಾಗಿರ್ಬೇಕಾಗತ್ತೆ ನಾವು.